ಬಿಜೆಪಿ ಅವರು, ಬಹಳ ಜನ ನಮ್ಮ ವಿರೋಧಿಗಳು, ಜೆಡಿಎಸ್ನವರು ಅಪಪ್ರಚಾರ ಮಾಡ್ತಾರೆ. ಕಾಂಗ್ರೆಸ್ನವರು ಪಾರ್ಲಿಮೆಂಟ್ ಎಲೆಕ್ಷನ್ ಆದ್ಮೇಲೆ ಈ ಯೋಜನೆಗಳನ್ನೆಲ್ಲ ತೆಗೆದುಬಿಡ್ತಾರೆ. ಅದೆಲ್ಲ ಕೂಡ ಸುಳ್ಳು, ಶುದ್ಧ ಸುಳ್ಳು. ಅದೇನು ಹೇಳ್ತಾರಲ್ಲ, ಕೈಲಾಗದಿರೋ ಮೈ ಪರ್ಚ್ಕೊಂಡ್ರು ಅಂತೇಳಿ, ಆ ರೀತಿ ಕೈಲಾಗದಿರೋ ಮೈ ಪರ್ಚ್ಕೊಳ್ಳೋದು ಅವರು ಯಾರು? ಬಿಜೆಪಿ ಅವರು, ಜೆಡಿಎಸ್ ಅವರು. ಈ ಎಲ್ಲ ಯೋಜನೆಗಳಿಗೆ ಈಗಾಗಲೇ ಐವತ್ತೆಂಟು ಸಾವಿರ ಕೋಟಿ ಇಟ್ಟಿದ್ದಾರೆ. ಸೋಮವಾರ ಅಸೆಂಬ್ಲಿಯಲ್ಲಿ, ಕೌನ್ಸಿಲ್ ಅಲ್ಲಿ ಅದಕ್ಕೆ ನಾವೆಲ್ಲ ಸೇರಿ ಅನುಮೋದನೆ ಕೊಡ್ತೀವಿ. ಒಂದು ಸಾರಿ ಬಜೆಟ್ ನಲ್ಲಿ ಇಟ್ಟು ಅದಕ್ಕೆ ಹಣ ಕಾಯ್ದಿರಿಸಿ ಅದಕ್ಕೆ ಅನುಮೋದನೆ ಕೊಟ್ಮೇಲೆ ಅಸೆಂಬ್ಲಿ ಕೌನ್ಸಿಲ್ ಅಲ್ಲಿ ಅದು ಜಾರಿ ಬಂದೇ ಬರ್ತದೆ. ನಿಮ್ಮೆಲ್ಲರಿಗೂ ಕೂಡ ಐದು ಯೋಜನೆಗಳು ನಾವು ಚಾಚು ತಪ್ಪದೆ ನಿಮ್ಮ ಮನೆ ಬಾಗಿಲು ತಲುಪಿಸ್ತೀವಿ, ನಿಮ್ಮ ಅಕೌಂಟ್ ತಲುಪಿಸ್ತೀವಿ. ಇದು ಕಾಂಗ್ರೆಸ್ಸಿನ ಬದ್ಧತೆ. ಕಾಂಗ್ರೆಸ್ಸಿನ ಬದ್ಧತೆ ಏನು ಅಂದ್ರೆ, ಯಾರು ಕೂಡ ಹಸಿವಿಲ್ಲದೆ ಮಲಗಬಾರ್ದು, ಹಸಿವಿಲ್ಲದೆ ಸಾಯಬಾರ್ದು, ಯಾರು ಕೂಡ ಹಣಕ್ಕೆ ಹಣದ ಆಸೆಗಾಗಿ ಇನ್ನೊಬ್ಬರ ಮುಂದೆ ಹೋಗಿ ಕೈ ಚಾಚಬಾರ್ದು. ವಿಶೇಷವಾಗಿ ನಮ್ಮ ಹೆಣ್ಮಕ್ಳು ಸ್ವಾವಲಂಬಿಗಳಾಗಿ ಬದುಕಬೇಕು, ನಮ್ಮ ಹೆಣ್ಣು ಮಕ್ಕಳು ಎಲ್ಲರಂತೆ ನಿಲ್ಬೇಕು, ಈ ಸಮಾಜದಲ್ಲಿ ಮುಖ್ಯವಾಹಿನಿಯಲ್ಲಿ ಬರಬೇಕು ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಂತ ತೀರ್ಮಾನ. ಬಹುಶಃ ನಿಮ್ಮಲ್ಲಿ ಯಾರು ತಗೊಂಡಿದ್ರೋ ತಗೊಂಡಿಲ್ವೋ ಗೊತ್ತಿಲ್ಲ. ಹಿಂದೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂತ ಸಿದ್ದರಾಮಯ್ಯನವರು ನಮ್ಮ ಹೆಣ್ಮಕ್ಳಿಗೆ ನಮ್ಮ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ, ನಮ್ಮ ಸೊಸೈಟಿಗಳ ಮುಖಾಂತರ, ಶ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಬಡ್ಡಿ ಇಲ್ಲದೆ ಐದು ಲಕ್ಷದವರೆಗೂ ಕೊಟ್ಟಿದ್ದೀವಿ. ಹೆಣ್ಣು ಮಕ್ಕಳು ಡಿ ಸಿ ಸಿ ಬ್ಯಾಂಕ್ ಮತ್ತು ಸೊಸೈಟಿಗಳ ಮುಖಾಂತರ ಯಾರು ಸಾಲ ತೆಗೆದುಕೊಳ್ತಾರೆ, ಸ್ವಸಹಾಯ ಸಂಘಗಳು ಐದು ಲಕ್ಷ ರೂಪಾಯಿ ಬಡ್ಡಿ ಇಲ್ಲದೆ ಕೊಟ್ಟಿದ್ದೀವಿ. ಅಂದ್ರೆ ನಮ್ಗೆ ವಿಶೇಷವಾದಂತ ಗೌರವ, ವಿಶೇಷವಾದಂತ ಪ್ರೀತಿ. ನಮ್ಮ ಹೆಣ್ಣು ಮಕ್ಕಳು ಯಾರ ಮುಂದೆ ಹೋಗಿ ಕೈ ಚಾಚಬಾರ್ದು, ನಮ್ಮ ಹೆಣ್ಣು ಮಕ್ಕಳು ಕೂಡ ಸ್ವಾವಲಂಬಿಗಳಾಗಿ ಬದುಕಬೇಕು. ಅವ್ರು ಕೊಡ್ತಕ್ಕಂಥ ಎರಡ್ ಸಾವಿರ ರೂಪಾಯಿ, ಅವ್ರು ಓಡಾಡ್ತಕ್ಕಂಥ ಬಸ್ ಚಾರ್ಜ್ ಉಳಿದ್ರೆ ಅವ್ರು ಏನ್ ಮಾಡ್ತಾರೆ ಪಾಪ? ಅದನ್ನ ತಗೊಂಡೋಗ್ಬಿಟ್ಟು ಅವ್ರು ಅದಕ್ಕೆ ಬೇರೆ ಅದಕ್ಕೆ ಏನಂತ ಕಷ್ಟಕ್ಕೋ ಸುಖಕ್ಕೋ ಉಪಯೋಗಿಸ್ಕೊಳ್ತಾರೆ, ಅಥವಾ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಉಪಯೋಗಿಸ್ಕೊಳ್ತಾರೆ, ಅಥವಾ ಇನ್ನೇನೋ ವ್ಯಾಪಾರದ ಮೇಲೆ ಬಂಡವಾಳ ಹಾಕ್ತಾರೆ, ಅಥವಾ ವ್ಯವಸಾಯದ ಮೇಲೆ ಬಂಡವಾಳ ಹಾಕ್ತಾರೆ. ಮತ್ತೆ ಸರ್ಕಾರಕ್ಕೆ ವಾಪಸ್ ಕಟ್ತೀರಿ. ನೀವೆಲ್ಲ ಮನೇಲಿ ಇಟ್ಕೊಳ್ಳಲ್ಲ ದುಡ್ಡು. ನೀವೆಲ್ಲ ನಿಮ್ಗೇನ್ ದುಡ್ಡು ಕೊಡ್ತೀವಿ ನಾವು, ಅತ್ತೆ ಮತ್ತೆ ನೀವು ಮಾರ್ಕೆಟ್ ಬಂದು ಏನೋ ಸೋಪ್ ತಗೊಳ್ತೀರಿ, ಟೂತ್ ಪೇಸ್ಟ್ ತಗೊಳ್ತೀರಿ, ಇನ್ನೇನೋ ತಗೊಳ್ತೀರಿ, ಮತ್ತೆ ನೀವು ಸರ್ಕಾರಕ್ಕೆ ವಾಪಸ್ ಕೊಡ್ತೀರಿ. ಸರ್ಕಾರದ ಆದಾಯ ಮತ್ತೆ ಜಾಸ್ತಿ ಆಗ್ತದೆ. ಆದ್ರೆ ಇದು ಯಾವ್ದು ಕೂಡ ಪರಿಕಲ್ಪನೆ ಇಲ್ಲ ಅವ್ರಿಗೆ, ಬಿಜೆಪಿ ಅವ್ರಿಗೆ, ಜೆಡಿಎಸ್ ಅವ್ರಿಗೆ.